Newsefivege ಸ್ವಾಗತ. ತನ್ನದೇ ಆದ ವಿಶಿಷ್ಟ ಪರಂಪರೆ ಹೊಂದಿರುವ ಸವಿತಾ ಸಮಾಜ ಸದ್ಯ ಬಹಳಷ್ಟು ಹಿಂದುಳಿದಿದೆ. ಮನೆಯಲ್ಲಿ ಯಾರೋ ಒಬ್ಬರು ಅಭಿವೃದ್ಧಿ ಹೊಂದಿದ್ರೆ ಅದು ಅಭಿವೃದ್ಧಿ ಅನಿಸೋದಿಲ್ಲ. ಸಮಾಜದ ಎಲ್ಲ ಬಾಂಧವರು ಒಟ್ಟಾಗಿ ಅಭಿವೃದ್ಧಿ ಹೊಂದಿದ್ರೆ ಮಾತ್ರ ಸವಿತಾ ಸಮಾಜ ಮುಖ್ಯ ವಾಹಿನಿಗೆ ಬರಲು ಸಾಧ್ಯ. ಎಲ್ಲ ವರ್ಗದ ಜನರಿಗೂ ಸಮಾನವಾಗಿ ಸೇವೆಯನ್ನ ನೀಡುವ ಸವಿತಾ ಸಮಾಜದವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಆರ್ಥಿಕವಾಗಿ ಬಹಳಷ್ಟು ಹಿಂದುಳಿದಿದ್ದು, ಮತ್ತಷ್ಟು ಸದೃಢಗೊಳ್ಳಲು ಇಂತಹ ಸಂಘಗಳ ನಿರ್ಮಾಣ ಅತಿ ಮುಖ್ಯ ಅಂತ ಸವಿತಾ ಸಮಾಜದ ಹಿರಿಯ ಮುಖಂಡರಾದಂತಹ ಹಾಗೂ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಸಿ ತ್ಯಾಗರಾಜು ಅವರು ತಿಳಿಸಿದ್ದಾರೆ. ಹೌದು, ಹಿರಿಯ ಮುಖಂಡರು ಹಾಗೂ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದಂತಹ ಇವರು ಸಂಘವನ್ನ ಮುಂದುವರಿಸಿಕೊಂಡು ಸವಿತಾ ಸಮಾಜದ ಎಲ್ಲರೂ ಕೂಡ ಮುಂದುವರಿಬೇಕು, ಅಭಿವೃದ್ಧಿ ಹೊಂದಬೇಕು ಅಂತ ಯುವಕರಿಗೆ ಕರೆಯನ್ನ ನೀಡಿದ್ದಾರೆ. ಇಪ್ಪತ್ತು ವರ್ಷದಿಂದ ಸಂಘವನ್ನ ಮುಂದುವರಿಸ್ಕೊಂಡು ಬಂದಿರತಕ್ಕಂಥ ನಾವು ಇನ್ಮುಂದೆಯೂ ಕೂಡ ಇದೇ ರೀತಿ ಸಂಘವನ್ನ ಮುಂದುವರಿಸ್ಕೊಂಡು ಹೋದಾಗ ಮಾತ್ರ ಅಭಿವೃದ್ಧಿ ಹೊಂದಲು ಸಾಧ್ಯ ಅಂತ ಹಿರಿಯ ಮುಖಂಡರಾದಂತಹ ಸಿ ತ್ಯಾಗರಾಜ್ ಅವರು ಹೇಳಿದ್ರು. ಇನ್ನು ಈ ಕುರಿತಂತೆ ಸವಿತಾ ಸಮಾಜದ ಅಧ್ಯಕ್ಷರಾದ ಶ್ರೀಯುತ ಚಂದ್ರಶೇಖರ್ ಅವರು ಮಾತನಾಡ್ತಾ, ಆದರೆ ಹತ್ತು ವರ್ಷಗಳಿಂದ ಯುವಕರಾದ ನಾವು ಸಂಘವನ್ನ ನಿರ್ಮಾಣ ಮಾಡಿಕೊಂಡು ಮತ್ತಷ್ಟು ಅಭಿವೃದ್ಧಿ ಹಂತಕ್ಕೆ ತರ್ತಾ ಇದ್ದೀವಿ. ಐದು ಗುಂಟೆ ಇದ್ದಂತಹ ಸ್ಮಶಾನ ಜಾಗವನ್ನ ಹತ್ತು ಗುಂಟೆಗೆ ತರಲು ಸಾಕಷ್ಟು ಪ್ರಯತ್ನವನ್ನ ಮಾಡಿ ಇದೀಗ ಸ್ಮಶಾನದ ಸುತ್ತಲೂ ಕೂಡ ಕಾಂಪೌಂಡ್ ನಿರ್ಮಾಣ ಮಾಡಲಾಗಿದೆ. ಇದರ ಜೊತೆಗೆ ನಮ್ಮ ಸಮುದಾಯದ ಜನರು ಅಥವಾ ನಮ್ಮ ಸಮಾಜದ ಜನರು ಸಂಘವನ್ನ ನಿರ್ಮಾಣ ಮಾಡಿಕೊಂಡಿರೋದ್ರಿಂದ ಒಂದು ಕಡೆ ಕೂತು ಮಾತನಾಡಲು ನಮಗೆ ಸಮುದಾಯ ಭವನ ಇಲ್ಲ. ಎಲ್ಲಂದ್ರಲ್ಲಿ ಎಲ್ಲರೂ ಸಭೆ ಸೇರಿ ಮಾತನಾಡಿಕೊಳ್ಳುವ ಒಂದು ಅನಿವಾರ್ಯತೆ ಇದೆ. ಹಾಗಾಗಿ ಮಾಲೂರಿನ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಎಂಎಲ್ಎ ನಂಜೇಗೌಡರಿಗೆ ಸಾಕಷ್ಟು ಬಾರಿ ಮನವಿಯನ್ನ ಸಲ್ಲಿಸಿದ್ದು, ನಂಜೇಗೌಡರು ಕೂಡ ಸಿಎ ಸೈಡ್ ನಿರ್ಮಾಣಕ್ಕೆ ಮಾತು ಕೊಟ್ಟಿದ್ದಾರೆ. ಅಲ್ಲದೆ ಜಿಲ್ಲಾಧಿಕಾರಿಗಳಿಗೂ ಕೂಡ ಈ ಬಗ್ಗೆ ಸೂಚಿಸಿದ್ದು, ಮಾಸ್ತಿಯಲ್ಲಿ ಭವನ ನಿರ್ಮಾಣ ಮಾಡಿಕೊಡ್ತೇನೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಮಾಸ್ತಿಯಲ್ಲಿ ಭವನ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಶ್ರೀಯುತ ಎಂಎಲ್ಎ ನಂಜೇಗೌಡರಲ್ಲಿ ನಾನು ಮನವಿಯನ್ನ ಮಾಡಿಕೊಳ್ತೇನೆ ಅಂತ ಸವಿತಾ ಸಮಾಜದ ಅಧ್ಯಕ್ಷರಾದ ಚಂದ್ರಶೇಖರ್ ಅವರು ತಿಳಿಸಿದರು. ಇನ್ನು ಸಮುದಾಯದ ಜನರನ್ನ ಸಂಘಟಿಸಿ ಸಾಮೂಹಿಕವಾಗಿ ಅಭಿವೃದ್ಧಿ ಹೊಂದಲು ಸಹಕಾರಿಯಾಗುವಂತೆ ಈ ಸಂಘವನ್ನ ಸ್ಥಾಪನೆ ಮಾಡಲಾಗಿದ್ದು, ಸಮುದಾಯದ ಎಲ್ಲರೂ ಕೂಡ ಸಂಘಟಿತರಾದರೆ ಮಾತ್ರ ಸವಿತಾ ಸಮಾಜ ಮುಖ್ಯ ವಾಹಿನಿಗೆ ಬರಲು ಸಾಧ್ಯ. ಸಮಾಜದ ಶುಭ ಕಾರ್ಯಗಳಲ್ಲಿ ಮುಂದಿರುವ ಸವಿತಾ ಸಮಾಜ ಸಮಾಜದ ಎಲ್ಲ ರಂಗದಲ್ಲೂ ಕೂಡ ಹಿಂದುಳಿದಿದೆ. ಹೀಗಾಗಿ ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು ಅಂತ ಅಂದ್ರೆ ಸವಿತಾ ಸಮಾಜದವರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಸಾಮಾಜಿಕವಾಗಿ ಬಹಳಷ್ಟು ಸದೃಢಗೊಳ್ಳಬೇಕು ಅಂತ ಇದೇ ಸಂದರ್ಭದಲ್ಲಿ ಕರೆಯುತ್ತಿದ್ದಾರೆ. ಇನ್ನು ಇಪ್ಪತ್ತೇಳು ಉಪಜಾತಿಗಳಿರ್ತಕ್ಕಂಥ ಸವಿತಾ ಸಮುದಾಯದ ಎಲ್ಲ ಜನರು ಅಭಿವೃದ್ಧಿ ಹೊಂದಿದ್ರೆ ಮಾತ್ರ ಸಮಾಜದಲ್ಲಿ ಸವಿತಾ ಸಮಾಜ ಅಭಿವೃದ್ಧಿ ಹೊಂದಲು ಸಾಧ್ಯ ಅನ್ನೋದು ನಾಯಕರುಗಳ ಅಭಿಮತ.
ಒಂದು ನಿಮಿಷ ಇರೋಣ.
ಓಂ ತತ್ಸತ್. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ನಮ್ಮ ಸವಿತಾ ಸಮಾಜದವ್ರಿಗೆಲ್ಲ ವಂದಿಸ್ತಾ, ನಾವು ಒಂದು ಗುರು ಒಂದು ಒಂದು ಬೀಕ ಬೀಜಾಕ್ಷರ ಊತು ಮಡಗಿದ್ರಿ, ಆದರೆ ಅದನ್ನು ಬಿಟ್ಟು ಬಿಡಬೇಕಿತ್ತು, ಸಾಕು ಅಂದ ಅಲ್ಲಿ ಅಲ್ಲಿಗೆ ಮಟ್ಟ ಮಾಡಿದ್ರಿ. ಅದನ್ನೇನೋ ಮುಂದುವರಿಸ್ಕೊಂಡು ಹುಡುಗರು ಈ ಸವಿತಾ ಸಮಾಜನ ಓದ್ತಾ ಇದ್ದಾರೆ. ನಾವು ರಿಜಿಸ್ಟರ್ ಮಾಡಿಸಿದ್ದೀರಿ ಒಂದು ಕಿತ್ತ, ಆಮೇಲೆ ಹೋಗೋಕ್ಕಾಗಿಲ್ಲ. ಹಾಗೆಲ್ಲ ಮಾಡಬಾರ್ದು. ನಾವು ಒಂದು ಗುರು ಅನ್ನೋ ಒಂದು ಬೀಜಾಕ್ಷರ ಉತ್ತು ಮಡಗಿದ್ದೀರಿ, ಅದು ಗಿಡ ಮಾಡಿದ್ದೀರಿ. ಅದು ನೀವು ಇನ್ನೂ ನೀರಿಟ್ಕೊಂಡು ನೀರಿಟ್ಕೊಂಡು ಕಾಯಬೇಕು. ಆ ಒಂದು ಅದು ಕಾಯ್ತಾ ಎಷ್ಟು ತನಕ ಒಂದು ಎಳ್ನೀರು ಬ ಎಳ್ನೀರು ಕಾಯಬೇಕು ಅಂದರೆ ವರ್ಷಗಳು ಕಾಯಬೇಕು. ಆವಾಗ ಆ ನೀರು ನಮ್ಗೆ ಸಿಗೋದು ಯಾವಾಗಂದರೆ ವರ್ಷಗಳಗತ್ತಿ ಕಾಯಬೇಕು. ಹಾಗೆ ನೀವು ಕಾತು ಕಷ್ಟ ಬಿದ್ದು ಹೀಗೆ ಸಂಘ ದೊಡ್ಡ ದೊಡ್ಡ ಮಾಡಬೇಕು. ದೊಡ್ಡ ಮಾಡ್ಕೊಂಡು ಹೋದರೆ ಇದೇ ಆಗುತ್ತೆ. ಈ ಮಶಾಣ ಅದು ಇಂಪ್ರೂವ್ ಮಾಡಬೇಕು ಅಂತ ಮಾಡಿದ್ದೇನೆ. ನಾವು ನಾವೇ ಮಾಡಿದೆ ಅವಾಗ ಯಾರೂ ಬರಲ್ಲ. ಅವಾಗೂ ಒಂದು ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿ ಕಾಂಪೌಂಡ್ ಹಾಕಿಸ್ದೆ ನಮ್ಮಿದ್ರಾಗ. ಏನು ಇವ್ರು ಇನ್ನೂ ಬಂದೋಬಸ್ತು ಮಾಡ್ಯವ್ರೆ, ಇನ್ನೂ ನೀವೆಲ್ಲ ಕೈ ಹಾಕಿದ್ರೆ ಇನ್ನೂ ಒಳ್ಳೆ ದೊಡ್ಡದು ಮಾಡ್ಬೋದು. ಅದು ಅದು ಮಾಡಬೇಕು ಮುಂಚೆ. ಆ ಜಾಗ ಎಲ್ಲರಿಗೂ ಬೇಕಾಗಿರೋ ಜಾಗ ಅದು ಮಶಾಣ ಅನ್ನೋದು. ಎಲ್ಲರಿಗೂ ನಾವು ಏನಾನ ಕಷ್ಟ ಬಂದಾಗ ಅಲ್ಲಿ ಹೋಗಿ ಓಡಾಡ್ಕೊಂಡು ಬರಬೇಕು. ಯಾಕಪ್ಪ ಅಂದರೆ ಮುಂದಿದ್ದವರೆಲ್ಲ ಇಲ್ಲಿದ್ದಾರೆ, ನಾವು ಒಂದಿನ ಇಲ್ಲಿಗೆ ಬರೋದು, ನಾವು ಒಳ್ಳೆ ಕೆಲಸ ಮಾಡಬೇಕು ಅನ್ನೋದು ಮನಸ್ಸು ಬರಬೇಕು ಅಂತ ಒಂದು ಜಾಗ ಅದನ್ನು ಉತ್ಪತ್ತಿ ಮಾಡಿದ್ದಾರೆ. ಇವಾಗ ನೀವು ಈ ಸಂಘನ ಹೀಗೆ ದೊಡ್ಡದು ಮಾಡಿಕೊಂಡು ಯಾವತ್ತು ಹೋಗಬೇಕು. ಖಜಾನ್ಸಿಗಳು, ನಮ್ಮ ಅಧ್ಯಕ್ಷರುಗಳು ಯಾರ್ಯಾರು ಇದ್ದೀರೋ ಎಲ್ಲನೂ ಒಂದು ಒಗ್ಗೂಡಿ ಒಗ್ಗಟ್ಟಾಗಿರಬೇಕು. ಏನೇ ಬರಲಿ ಒಗ್ಗಟ್ಟಿರಬೇಕು. ಸವಿತಾ ಸಮಾಜ ನಾವೆಲ್ಲ ಒಂದು ಅಂದ್ಬಿಟ್ಟು ಸವಿತಾ ಬಂಧುಗಳೆಲ್ಲ ಒಂದಾಗಿರಬೇಕು. ಒಂದಾಗಿದ್ದಾಗ ಮಾತ್ರನೇ ಇದು ನಾವು ದೊಡ್ಡದು ಮಾಡೋಕೆ ಒಂದು ಅನುಕೂಲ ಆಗುತ್ತೆ.
ಇಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ಸಂಘ ನಡ್ಕೊಂಡು ಬರ್ತಾನೆ ಇದೆ.
ಸಂಘದ ಹೆಸರು
ಸವಿತಾ ಸಮಾಜ ಸಂಘ ಅಂತ ಅವರು ಹಿರಿಯರ ಮಾರ್ಗದರ್ಶನದಲ್ಲಿ ಸುಮಾರು ಒಂದು ಒಂದು ಹತ್ತು ವರ್ಷ ನಡ್ಸ್ಕೊಂಬಂದರು. ಅವರೀಗ ನಮ್ಗೆ ಯೂತ್ಸ್ಗೆ ಹುಡುಗರಿಗೆ ಬಿಟ್ಕೊಟ್ರು. ನಾವೊಂದು ಹತ್ತು ವರ್ಷ ನಡ್ಸ್ಕೊಂಡು ಬರ್ತಾಯಿದ್ವಿ. ನಾವು ರಿಜಿಸ್ಟರ್ ಮಾಡಿದ್ದಿಲ್ಲ, ಸಂಘ ರಿಜಿಸ್ಟರ್ ಮಾಡಿದ್ದಿಲ್ಲ. ಈಗೆಲ್ಲ ಒಗ್ಗೂಡ್ಕೊಂಡು ఒక ಸಂಘದಲ್ಲಿ ಒಂದು ದುಡ್ಡು ಒಂದು ಕೂಡಾಕಿ ನಾವೀಗ ಒಂದು ಐದು ಲಕ್ಷ ರೂಪಾಯಿ ದುಡ್ಡಿಕ್ಕಿದ್ದೀವಿ. ಈಗ ನಮ್ಮ ಸಂಘ ಸ್ವಂತ ಹೋಬಳಿ ಮಟ್ಟದಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡಿದ್ವಿ. ಹೋಬಳಿ ಸವಿತಾ ಸಮಾಜ ಸಂಘ ರಿಜಿಸ್ಟರ್ ಮಾಸ್ತಿ ಅಂದರೆ ನಾವು ಮಾಡ್ಕೊಂಡಿದ್ದೀವಿ. ಈಗ ಪ್ರತಿಯೊಂದು ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ತೇವೆ, ಪ್ರತಿಯೊಬ್ಬರು ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಆಸ್ತಿಯಲ್ಲಿ ಸ್ಮಶಾನ ಹತ್ತು ಗುಂಟೆ ಇತ್ತು. ಹತ್ತು ಗುಂಟೆ ಜಾಗನ ಐದು ಗುಂಟೆ ಮಾತ್ರ ಇತ್ತು, ಐದು ಗುಂಟೆ ಜಾಗ ಇದ್ದಿಲ್ಲ. ನಾವು ತಹಸೀಲ್ದಾರ್ಗೆ ಮನವಿ ಕೊಟ್ಟಾಗ ತಹಸೀಲ್ದಾರ್ ಬಂದು ಐದು ಗುಂಟೆ ನಮ್ಮ ನಮ್ಗೆ ಬಿಡಿಸ್ಕೊಟ್ಟಿದ್ದಾರೆ. ಈಗ ಹತ್ತು ಗುಂಟೆ ಆಗಿದೆ. ಅದು ಈಗ ಸುತ್ತು ಕಾಂಪೌಂಡ್ ಮಾಡಿ ಕೊಟ್ಟಿದ್ದಾರೆ.
ಕಾಂಪೌಂಡ್ ಆಗಿದೆ. ಈಗ ನಮಗೆ ಭವನ ಬೇಕು. ಸುಮಾರು ಹತ್ತು ವರ್ಷದಿಂದ ನಮಗೆ ಯಾರೂ ನಮಗೇನು ಇದು ಸಹಾಯ ಮಾಡಿಲ್ಲ. ನಮ್ಮ ಎಮ್ ಎಲ್ ಎ ಸಾಹೇಬರು, ನಮ್ಮ ನಂಜೇಗೌಡರು ಅವ್ರು ಹೋದಾಗ ಮೊನ್ನೆ ಸಿ ಎ ಸೈಡ್ ಅಲರ್ಟ್ ಮಾಡಿಕೊಡ್ತೀವಪ್ಪ ಅಂತ ನಮ್ಮ ಜಿಲ್ಲಾಧಿಕಾರಿಗಳು ಬಂದಿದ್ದರು. ಅವ್ರ ಮುಂದೆ ಹೇಳಿದ್ರು, ಅವರಿಗೆ ಸಿ ಎ ಸೈಡ್ ಕೊಡಿ, ಒಂದು ವ್ಯವಸ್ಥೆ ಮಾಡಿಕೊಡಿ, ಮಾಸಿಯಲ್ಲೂ ಸಂಘ ಇದಿಲ್ಲ, ಒಂದು ಭವನ ಇಲ್ಲ, ಅವ್ರಿಗೊಂದು ವ್ಯವಸ್ಥೆ ಮಾಡೋಣ ಅಂತ ನಮಗೆ ಸ ಇವರು ನಮ್ಮ ಎಮ್ ಎಲ್ ಎ ಸಾಹೇಬರು ಮಾತು ಕೊಟ್ಟಿದ್ದಾರೆ. ಅದು ನಂಜೇಗೌಡರು ನಮ್ಗೆ ಮಾತು ಕೊಟ್ಟಿದ್ದಾರೆ. ಅದಕ್ಕೆ ನಾವೇನು ಎಮ್ ಎಲ್ ಎ ಸಾಹೇಬರು ನಾವೇನು ಹೇಳೋದಂದರೆ, ದಯವಿಟ್ಟು ಹೇಳ್ತೀನಿ ಸಾಹೇಬ್ರೆ, ನಮ್ಮ ಮಾಸಿಯಲ್ಲಿ ಒಂದು ಭವನ ಇಲ್ಲ, ನಾವು ಕುತ್ಕೊಳ್ಳೋಕ್ಕೆ ನೆಲೆ ಇಲ್ಲ. ನೋಡಿ, ಇಲ್ಲಿ ಯಾವುದೋ ದೇವಸ್ಥಾನದಲ್ಲಿ ಕೂತ್ಕೊಳ್ತೀವಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ, ನಮಗೊಂದು ಭವನ ಒಂದು ಕಟ್ಸ್ಕೊಡಿ ಅಂತ ತಮ್ಮಲ್ಲಿ ಪ್ರಾರ್ಥನೆ.